ವೇದಿಕೆ ಮೇಲೆ ಕರ್ಕೊಂಡ್ ಬರ್ಬೇಕಂತ ನಾ ಕೇಳ್ಕೊಳ್ತಾ ಇದ್ದೇನೆ ಬಂಧುಗಳೇ. ದಯವಿಟ್ಟು ಅವ್ರನ್ನ ಕರ್ನಾಟಕದ ಶಾಲನ್ನ ಹಾಕುವ ಮೂಲಕ ನಮ್ಮ ನಬಿ ಸಾವ್ರ ಅವ್ರನ್ನ welcome ಮಾಡಬೇಕು. ಈಗ ನಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಆರ್‌ಸಿಬಿಯ ಫ್ಯಾನ್ ಅಂತಾನೆ ಹೇಳ್ಬೋದು, ಅಮರೇಗೌಡ ಪಾಟೀಲ್ ಬಯ್ಯಾಪುರ ಸಾಹೇಬರು ವೇದಿಕೆ ಮೇಲೆ.
ನಮ್ಮ ರಾಜ್ಯದ ವತಿಯಿಂದ ರಾಯಲ್ ಚಾಲೆಂಜ್ ಇವರು ಬೆಂಗಳೂರವರ ಒಂದು ಪ್ರಾಯೋಜಕತ್ವದಲ್ಲಿ ಇವತ್ತು ನಾವು 18ನೇ ಈ ಒಂದು ಮ್ಯಾಚ್ನಲ್ಲಿ ನಾವು ಗೆದ್ದೇ ಗೆಲ್ತೇವೆ.
ಬೆಳಕು ಬಿಡ್ರಿ, ಮುಖಕ್ಕೆ ಲೈಟ್ ಹಚ್ಚಿ.
ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಈ ಕುಷ್ಟಗಿ ನಗರದಲ್ಲಿ ನಮ್ಮ ಕನ್ನಡ ಸಂಘಟನೆಗಳು, ನಮ್ಮ ನಬಿ ಸಾಬ್ ಅವರು ಬಹಳ ಅದ್ಭುತವಾಗಿ ಮತ್ತು ಅದ್ಧೂರಿಯಾಗಿ ಈ ಒಂದು ಗೆಲುವನ್ನ ಆಚರಣೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಇವತ್ತು ನಮ್ಮ ರಾಜ್ಯದಿಂದ ಏನು ಕಾರ್ಯಕ್ರಮ ನಡೀತಾ ಇದೆ, ನಮ್ಮ ರಾಯಲ್ ಚಾಲೆಂಜ್ ಗೆದ್ದೇ ಗೆಲ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಆ ಸಂಭ್ರಮದಲ್ಲಿ ನಾವು ನೀವೆಲ್ಲ ಭಾಗವಹಿಸಿ ಒಂದು ಆನಂದವನ್ನ ಸ್ಮರಿಸೋಣ. ಈ ಸಲ ಕಪ್ಪು ನಮ್ಮದೇ. ಈ ಸಲ ಕಪ್ಪು ನಮ್ಮದೇ.
ಶೇಖರ್ಗೌಡ ಮಾಲಿ ಪಾಟೀಲ್ರು ಈಗ ನಮಗ ಈ ಸಲ ಕಪ್ ನಮ್ಮದು ಅಂತ ಅಮರೇಗೌಡ ಪಾಟೀಲ್ ಸಾಹೇಬ್ರ ಹೇಳ್ಯಾರ. ಈಗ ಜೈ ಆರ್‌ಸಿಬಿ ಅಂತ ಎರಡು ಮಾತುಗಳನ್ನ ನಮ್ಮ ಶೇಖರಗೌಡ ಮಾಲಿ ಪಾಟೀಲ್ ಹೇಳ್ಬೇಕು.
ಆತ್ಮೀಯ ಕುಷ್ಟಗಿ ನಗರದ ಎಲ್ಲ ಬಂಧುಗಳೇ, ಈಗಾಗಲೇ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅವರು ಆರ್‌ಸಿಬಿ ತಂಡ ಗೆಲ್ಲಬೇಕು ಅಂತಕ್ಕಂಥ ಉತ್ಸಾಹದ ಮಾತುಗಳನ್ನ ನಿಮ್ಮೆದುರಿಗೆ ಆಡಿರ್ತಕ್ಕಂಥದ್ದು.
ಬೆಳಕು ಬೆಳಕು ಬೇಡ.
ನೀವೆಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಈ ಪಂದ್ಯವನ್ನ ವೀಕ್ಷಣೆ ಮಾಡಲಿಕ್ಕೆ ಇಲ್ಲಿ ನೀವು ಸೇರಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಆ ದೇವರು ಒಳ್ಳೆಯದನ್ನು ಮಾಡಲಿ. ಆರ್‌ಸಿಬಿ ತಂಡ ಗೆಲ್ತಕ್ಕಂಥ ಎಲ್ಲ ಅವಕಾಶಗಳು ಕೂಡ ಇರುವುದರಿಂದ ನಮ್ಮೆಲ್ಲರ ಬೆಂಬಲ ಆರ್‌ಸಿಬಿ ತಂಡಕ್ಕೆ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ. ಈ ರೀತಿಯಾಗಿ ನಮ್ಮೆಲ್ಲರ ಬೆಂಬಲ ಮತ್ತು ಈ ನಾಡಿನಲ್ಲಿರ್ತಕ್ಕಂಥ ದೇವಾನು ದೇವತೆಗಳಿಗೆ ಬಹಳಷ್ಟು ನಮ್ಮ ಕ್ರಿಕೆಟ್ ಪ್ರೇಮಿಗಳು ಇವತ್ತು ಬೆಳಗಿನಿಂದ ಸಾಯಂಕಾಲದವರೆಗೂ ಕೂಡ.
ಎಲ್ಲ ದೇವರನ್ನು ಕೂಡ ಪ್ರಾರ್ಥಿಸಿ ನಮ್ಮ ತಂಡ ಗೆಲ್ಲುವ ಹಾಗೆ ಪ್ರೀತಿಯ ದೇವರನ್ನು ಮೊರೆ ಹೋಗಿರ್ತಕ್ಕಂಥದ್ದು. ಈ ನೋಡ್ರಿ, ಇಂತಹ ಸಂದರ್ಭದಲ್ಲಿ ಹಸನ್ ಸಾಬ್ರ ಮಗ ನಬಿ ಸಾಬ್ರು ಈ ಎಲ್ಲ ವ್ಯವಸ್ಥೆಯನ್ನ ಮಾಡಿ ನಮ್ಮ ತಂಡ ಗೆಲ್ಲಲಿಕ್ಕೆ ಮತ್ತು ಆ ತಂಡಕ್ಕೆ ಹಾರೈಸಲಿಕ್ಕೆ ನಿಮ್ಮೆಲ್ಲರನ್ನು ಕೂಡ ಇಲ್ಲಿ ಆಹ್ವಾನಿಸಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಬಂಧುಗಳೇ, ನೀವೆಲ್ಲರೂ ಕೂಡ ಬಹಳ ಸಂತೋಷದಿಂದ, ಬಹಳ ಸಹನೆಯಿಂದ ಈ ತಂಡವ ಆಡ್ತಕ್ಕಂಥದ್ದನ್ನ ನೀವು ವೀಕ್ಷಣೆ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಆರ್‌ಸಿಬಿ, ಜೈ ಶಂಕರಗೌಡ್ರು.
Punjab. Evening, gentlemen. Evening to all of our viewers. Well, it's a top six in form. Kings.